Hi, hello, good morning friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಮಾರ್ನಿಂಗ್ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಸೇಫ್ಟಿ, ಒಂದು ಮುಖ್ಯವಾದ ವಿಚಾರ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಅದೇನದು ಅಂತ ಹೇಳಿದ್ರೆ, ನಮಗೆ ಹೆಲ್ತ್ಗೆ ಸಂಬಂಧಪಟ್ಟ ಹಂಗೇ. ವಿಡಿಯೋ ಎಲ್ಲಿಗೂ ಸ್ಕಿಪ್ ಮಾಡಬೇಡಿ, ಖಂಡಿತ ನೋಡಿ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಏನಪ್ಪ ಮಾಡ್ತಾಯಿರೋದು ಅಂತಂದರೆ, ಆಲೂಗೆಡ್ಡೆ ಪಲ್ಯ ಮಾಡೋಣ, ರೊಟ್ಟಿ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆನ ನಾನು ಎಲ್ಲೋ ಯಾರೋ ಹೇಳಿದ್ದು ನೋಡಿದ್ದು, ಈ ರೀತಿ ಸಿಪ್ಪೆನ ತೆಗಿಬೇಕು ಅಂತಂದರೆ ಈ ರೀತಿ ಜಾಲರಿಯಲ್ಲಿ ಯೂಸ್ ಮಾಡಿಕೊಂಡ್ರೆ ಫ್ರೆಂಡ್ಸ್ ತುಂಬ ಈಸಿಯಾಗಿ ಸಿಪ್ಪೆನ ತೆಗೆದ್ಬೋದು. ನೋಡಿ, ನಾನು ಪಲ್ಯಗೆ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ರೊಟ್ಟಿ ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು ರೊಟ್ಟಿ ಹಾಕ್ತಾಯಿದ್ದೀನಿ. ನಾವು ಹಳ್ಳಿ ಆಗಿರೋದ್ರಿಂದ ನಮ್ಮ ಮನೇಲಿ ಒಲೆ ಕೂಡ ಇದೆ. ರೊಟ್ಟಿ ಹಾಕೋದಾದರೆ ನಾನು ಒಲೆಯಲ್ಲೇ ರೊಟ್ಟಿ ಹಾಕೋದು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಒಲೆಯಲ್ಲಿ ರೊಟ್ಟಿ ಹಾಕೋದು. ಯಾರೆಲ್ಲ ಒಲೆಯಲ್ಲಿ ಅಡುಗೆ ಮಾಡ್ತೀರಾ ಹಳ್ಳಿ ಕಡೆಯವರು ಅಂತೇಳಿ ಕಮೆಂಟ್ಸಲ್ಲಿ ಹಾಕಿ. ನಾನು ಕೂಡ ಖಂಡಿತ ಒಲೆಯಲ್ಲಿ ಮಾಡ್ತೀನಿ, ಮಾಡಲ್ಲ ಅಂತೇನಿಲ್ಲ. ನೋಡಿ, ಒಲೆಯಲ್ಲಿ ಹಾಕ್ತಾಯಿದ್ದೀನಿ ರೊಟ್ಟಿನ. ನೀವು ಯಾವ ರೀತಿ ಅಡುಗೆ ಮಾಡ್ತಾ ಅಂದರೆ ಸಾರಿ, ರೊಟ್ಟಿ ಹಾಕ್ತೀರಾ, ಗ್ಯಾಸ್ ಮೇಲೆ ರೊಟ್ಟಿ ಹಾಕ್ತೀರಾ, ಒಲೆಯಲ್ಲಿ ಇಷ್ಟಪಡೋರು ಆದರೆ ಖಂಡಿತ ಹೇಳಿ. ಮಕ್ಕಳು ರಜೆ ಇತ್ತು, ಹಾಗಾಗಿ ರೊಟ್ಟಿ ಹಾಕೋಣ ಅಂತೇಳ್ಬಿಟ್ಟು ರೊಟ್ಟಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ರೊಟ್ಟಿ ಅಂತೇಳ್ಬಿಟ್ಟು. ಇದ್ರ ಜೊತೆಗೆ ಆಲೂಗೆಡ್ಡೆ ಪಲ್ಯ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಹಿಂದಿನ ಕಾಲದವರು ಒಲೆನ ಯೂಸ್ ಮಾಡೋದು ಎಷ್ಟು ಆರೋಗ್ಯವಾಗಿದ್ದರು. ನಾವು ಗ್ಯಾಸ್ ಮೇಲೆ ಅಡುಗೆ ಮಾಡಿಕೊಂಡು ರೊಟ್ಟಿ ತಿಂದ್ಕೊಂಡು ಅಡುಗೆ ಮಾಡಿಕೊಂಡು ಎಷ್ಟು ಆರೋಗ್ಯನ ಹಾಳು ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಹಾಗಾಗಿ ನಾವು ಒಲೆಯಲ್ಲಿ ಅಡುಗೆ ಮಾಡೋದು ಭಾಳ ಮುಖ್ಯ, ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಫೈನಲಿ ರೊಟ್ಟಿ ಪಲ್ಯ ರೆಡಿ ಆಯಿತು. ನನ್ನ ಮಕ್ಕಳು ಕೂಡ ತಿಂದರು, ನಾನು ಕೂಡ ತಿನ್ನೋಣ ಅಂತೇಳ್ಬಿಟ್ಟು ತಿಂತಾಯಿದ್ದೀನಿ. ಮನೇಲಿ ಸ್ವಲ್ಪ ಕೆಲಸ ಕೂಡ ಇತ್ತು. ಏನಪ್ಪ ಅಂತಂದರೆ, ಇವಾಗ ಮಳೆಗಾಲ ಆಗಿರೋದ್ರಿಂದ ಮಳೆ ಎಲ್ಲ ತೋಟ ಎಲ್ಲ ಮನೆ ಹತ್ರನೇ ಹೂವಿನ ಗಿಡ ಹಾಕೋಣ ಅಂತೇಳ್ಬಿಟ್ಟು, ಸಾವಂತಿಗೆ ಎಂಟು ಹಾಕೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ತೋಟಕ್ಕೆ. ಎಲ್ಲೋ ಅಡಿಕೆ ಪ್ಯಾಕು ವೇಸ್ಟ್ ಆಗಿರುತ್ತಲ್ಲ, ಅದ್ರ ಕವರೆಲ್ಲ ಹಾಗೆ ಹಾಗೆ ಜಾಗದಲ್ಲಿ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಂತರ ನನಗೆ ಸ್ವಲ್ಪ ಕೆಲಸ ಇತ್ತು. ಏನಪ್ಪ ಅದು ಅಂತಂದರೆ, ನಾವು ಹಳೇದು ವೇಸ್ಟು ಟಾಪ್ಗಳೆಲ್ಲ ಹಾಗೆ ಉಳ್ಕೊಂಬಿಟ್ಟಿತ್ತು. ಹಾಗೆ ನನ್ನ ಮಕ್ಕಳು ಗೊಂಬೆಗಳನ್ನ ಎಲ್ಲ ಕಿತ್ಬಿಟ್ಟು ಅದ್ರ ಸ್ಪಾಂಜೆಲ್ಲ ವೇಸ್ಟ್ ಮಾಡಿಬಿಟ್ಟಿದ್ರು. ಹಾಗಾಗಿ ಅದನ್ನು ನಾನು ತೊಗೊಂಡು ವೇಸ್ಟ್ ಆಗೋದು ಬೇಡ ಅಂತೇಳ್ಬಿಟ್ಟು ನಂದು ಹಳೆ ಟಾಪ್ಸ್ಗಳಿತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಒಂದು ಅಳತೆ ಪ್ರಕಾರ ನಾನು ಕಟ್ ಮಾಡಿಕೊಂಡು ಅದನ್ನು ದಿಂಬು ಮಾಡಿಕೊಂಡು ಅದಕ್ಕೆ ಸ್ಪಾಂಜನ್ನೆಲ್ಲ ತುಂಬಿಟ್ಟು ಒಂದು ದಿಂಬು ಮಾಡೋಣ ಅಂತೇಳಿ ಒಂದು ಎರಡು ಮೂರು ಥರದ್ದು ಟಾಪ್ಗಳು ಹಳೇದು ಕಾಟನ್ದು ಇತ್ತು ಫ್ರೆಂಡ್ಸ್, ಅದನ್ನೆಲ್ಲ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಬಟ್ಟೆಗಳನ್ನ ನಾವು ವೇಸ್ಟ್ ಮಾಡಬಾರ್ದು, ಎಸಿಬಾರ್ದು, ಮತ್ತು ಟಾಪ್ಸ್ ಬೇರೆಯವ್ರಿಗೂ ಕೂಡ ನಾವು ಕೊಡಬಾರ್ದು. ಇದರಿಂದ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಯಾವ ಬಟ್ಟೆಗಳ್ನು ಕೂಡ ಯಾರಿಗೂ ಕೊಡಲ್ಲ. ನಾನು ಈ ರೀತಿ ಯಾವುದಾದ್ರೂ ಒಂದು ಏನಾದರೂ ಆ್ಯಕ್ಟಿವಿಟಿ ಮಾಡ್ತಾನೆ ಇರ್ತೀನಿ. ನೀವು ಕೂಡ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಕಟ್ ಮಾಡಿಕೊಂಡು ಮಿಷಿನ್ ಕೂಡ ಇತ್ತು ನಮ್ಮ ಮನೇಲಿ, ನಾನು ಸ್ಟಿಚ್ ಕೂಡ ಮಾಡ್ತೀನಿ, ಬ್ಲೌಸ್ಗಳು ಎಲ್ಲ ರೆಡಿ ಮಾಡ್ಕೊತೀನಿ.
ನೋಡ್ತಾ ಇದ್ದೀರಾ ಅನಿಸುತ್ತೆ ಫ್ರೆಂಡ್ಸ್, ನಾನು ಬಟ್ಟೆ ಮಿಷಿನ್ ಇದ್ದರೆ ತುಂಬ ಎಷ್ಟು ಉಪಯೋಗ ಅಂತ ಹೇಳ್ಬಿಟ್ಟು ನನಗೀಗ ಅರ್ಥ ಆಗ್ತಿದೆ. ನಾನು ಕೂಡ ಸ್ಟಿಚ್ ಮಾಡ್ತೀನಿ. ಖಂಡಿತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ, ಸ್ಟಿಚ್ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇದಕ್ಕೆ ಒಂದು ಕಲಂಕಾರಿ ಇದನ್ನು ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ದಿಂಬಂತೆ. ಅದು ತದನಂತರ ನಾನು ಇಂಪಾರ್ಟೆಂಟ್ ಅಂತ ಏನು ಹೇಳಿದೆ, ಹುಣಸೆ ಹಣ್ಣು. ಇವಾಗ ಹುಣಸೆ ಹಣ್ಣು ಬೇಸಿಗೆ ಕಾಲದಲ್ಲಿ ಅದನ್ನು ನಾವು ಇವಾಗ ಕ್ಲೀನ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೊತಾ ಇದ್ದೀವಿ. ಅದು ಹುಳಿದಲೇ ಹಾಳಾಗ್ದಲೇ ಇದ್ದರೆ ಇರಬೇಕು ಅಂತಂದರೆ ಫ್ರೆಂಡ್ಸ್, ಈ ರೀತಿ ಗೋಧಿ ಹಿಟ್ಟಿನ ಕವರ್ಗಳಲ್ಲಿ ನಾವು ಅದನ್ನು ಸ್ಟೋರೇಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ವರ್ಷ ಅಲ್ಲ, 2 ವರ್ಷಗಟ್ಟೆನೂ, 2 ವರ್ಷದ ತನಕನೂ ಅದು ಗಟ್ಟಿಯಾಗಿ ಯಾವುದೇ ರೀತಿ ಹುಳ ಆಗ್ದಲೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಹಾಕಬೇಕಾದ್ರೆ ಈ ರೀತಿ ಒಣಗಿಸಿ ಅದನ್ನು ಕೆಚ್ಚಿ ನೀಟಾಗಿ ಅದರದ್ದು ಬೆಳ್ಳಗೆ ಏನೇ ಹೂವು ಎಲ್ಲ ಇರುತ್ತೆ ವೈಟ್ ಕಲರ್ದು, ಅದನ್ನೆಲ್ಲ ತೆಗೆದುಬಿಟ್ಟು ನಾವು ಹಾಕಿದ್ರೆ ತುಂಬ ಚೆನ್ನಾಗಿ 2 ವರ್ಷಗಟ್ಟಲೆ ಅದು ನಮಗೆ ಇರುತ್ತೆ ಫ್ರೆಂಡ್ಸ್, ಸ್ಟೋರೇಜ್ ಮಾಡ್ಕೋಬೋದು. ನಮ್ಮನೇಲಿ ಕೂಡ ನಾವು ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತೀವಿ. ಅದು ಕಲರ್ ಕೂಡ ಚೇಂಜ್ ಆಗಲ್ಲ ಫ್ರೆಂಡ್ಸ್. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಗೊತ್ತಾಗುತ್ತೆ ಹುಣಸೆ ಹಣ್ಣನ್ನು ಈ ರೀತಿ ಗಟ್ಟಿ ಕವರಲ್ಲಿ ನಾವು ಸ್ಟೋರೇಜ್ ಮಾಡಿಕೊಂಡ್ರೆ ಎಷ್ಟು ಉಪಯೋಗ ಅಂತ ಹೇಳಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. Thank you, bye.